ಕರ್ನಾಟಕದ ಕೋಟ್ಯಾಧಿಪತಿಗಳಿಗೆ ನಿಮ್ಮೆಲ್ಲರಿಗೂ A S R S Money Mantra Kannada YouTube channel ವತಿಯಿಂದ ನಮಸ್ಕಾರಗಳು. ಸೊ ದುಡ್ಡು ಮಾಡೋದು ಹೇಗೆ, ದುಡ್ಡನ್ನು ಯಾವ ರೀತಿ ಸುಲಭವಾಗಿ ಪಡ್ಕೊಳ್ಬೋದು ಅಂತ ಹೇಳಿ ನಮ್ಮ ಚಾನಲ್ನಲ್ಲಿ ಹೇಳ್ತಾ ಇರ್ತೀವಿ. ಸೊ ಈ ಒಂದು ಸಂಚಿಕೆಗೆ ನಿಮ್ಮೆಲ್ಲರಿಗೂ ಆತ್ಮೀಯವಾದಂಥ ಸ್ವಾಗತ, ಸುಸ್ವಾಗತ. ನಾನು ನಿಮ್ಮ ಪ್ರೀತಿಯ ಅಂಜಲಿ. ನಮ್ಮ ಗುರುಗಳಾದ ಶ್ರೀ ಅನಂತ ಶ್ರೀರಾಮ್ ಗುರುಜಿಗಳನ್ನ welcome ಮಾಡೋಣ. ಗುರುಜಿಗಳೇ, ಕಾರ್ಯಕ್ರಮಕ್ಕೆ ಆತ್ಮೀಯವಾದಂಥ ಸ್ವಾಗತ, ಸುಸ್ವಾಗತ ಗುರುಜಿ.
ನಮಸ್ತೆ ಅಮ್ಮ.
ಗುರುಜಿಗಳೇ, ಸೊ ಇವಾಗ ನಾವು ಚಿಕ್ಕ ವಯಸ್ಸಿನಿಂದಲೂ ಏ ಸಿಕ್ಸ್ತ್ ಸೆನ್ಸ್ ನಂದು ವರ್ಕ್ ಆಗ್ತಿದೆ, ಏ ಇದು ಏನಾದರೂ ಒಂದು ಅಚಾನಕವಾಗಿ ವಿಷಯ ನಡೀತು ಅಂದ್ರೆ ಹೆಂಗೆ ನಾನು ಸಿಕ್ಸ್ತ್ ಸೆನ್ಸ್ ಪವರು ಈ ಥರ ಎಲ್ಲ ನಾವು ಹೇಳ್ತಾ ಇರ್ತೀವಿ. ಈ ಸಿಕ್ಸ್ತ್ ಸೆನ್ಸ್ ಪವರ್ ಅಂದ್ರೆ ಏನ್ ಗುರುಜಿ?
ಅಮ್ಮ, ಇದು ಈ ಸಿಕ್ಸ್ ಸೆನ್ಸ್ ಪವರ್ ಅಂತ ಏನಿದೆ ನೋಡಿ, ಇದು ಒಂದು ಅದ್ಭುತವಾದಂಥ ಪವರ್ ಇದು. ಅಂದರೆ ಮೊದಲು ನೀನು ಸಿಕ್ಸ್ ಸೆನ್ಸ್ ಪವರ್ ಬಗ್ಗೆ ತಿಳಿಬೇಕು ಅಂದರೆ ಅದಕ್ಕೆ ಮೊದಲಿರುವಂತಹ ಈ ಫೈವ್ ಸೆನ್ಸ್ ಯಾವುದು ಅನ್ನೋದನ್ನು ತಿಳ್ಕೊಬೇಕು. ಸಿಕ್ಸ್ ಸೆನ್ಸ್ ಅಂದರೆ ಆರನೇ ನಂಬರ್ ಅಲ್ವಾ?
ಹೌದು, ಐದು.
ಅದಕ್ಕೆ ಮೊದಲು ಎಷ್ಟು ನಂಬರ್ಸ್ ಇದೆ?
ಹ್ಮ್
ಆ ಐದು ನಂಬರ್ಸ್ ಯಾವುದು, ಆ ಫೈವ್ ಸೆನ್ಸಸ್ ಯಾವುದು ಅನ್ನೋದನ್ನು ತಿಳ್ಕೊಂಡಾಗ ನಿನಗೆ ಸಿಕ್ಸ್ ಸೆನ್ಸ್ ಪವರ್ ಅಂದರೆ ಏನು ಅನ್ನೋದ್ರ ಬಗ್ಗೆ ಅರ್ಥ ಆಗುತ್ತೆ.
ಅರ್ಥ ಆಗುತ್ತೆ.
ಇಲ್ಲಾಂದರೆ ಏನೂ ಅರ್ಥ ಆಗೋದಿಲ್ಲ. ನಾವು ಬರೀ ಸಿಕ್ಸ್ ಸೆನ್ಸ್ ಪವರ್ ಹೇಳಿದ್ರೆ ಏನೂ ಅರ್ಥ ಆಗೋದಿಲ್ಲ.
ಓಕೆ,
ಇಲ್ಲಿ ಫೈವ್ ಸೆನ್ಸ್ ಯಾವುದು ಅಂದರೆ ನಮ್ಮ ಇಂದ್ರಿಯಗಳೇನಿರುತ್ತೆ ಫೈವ್ ಸೆನ್ಸ್ ಅಂತ. ಅದು ಒಂದನೇ ಇಂದ್ರಿಯ ಏನಪ್ಪ ಅಂದರೆ ಈಗ ಸ್ಪರ್ಶ.
ಹೌದು,
ಒಂದು ವಸ್ತುವನ್ನು ನಾವು ಮುಟ್ಟಿದಾಗ ಅದು ಗಟ್ಟಿ ಇದೆಯಾ ಅಥವಾ ಮೃದುವಾಗಿದೆಯಾ ಅಂತ ತೋರಿಸುವಂಥದ್ದು ಸ್ಪರ್ಶ.
ಸ್ಪರ್ಶ, ಹೌದು.
ಅಥವಾ ಏನಾದರೂ ಒಂದು ವಸ್ತುವನ್ನು ಮುಟ್ಟಿದ ತಕ್ಷಣವೇ ಇಲ್ಲ ಇದು ಪ್ರಾಣಿ ಥರ ಇದೆಯಾ, ಇಲ್ಲ ಅಂತಂದರೆ ಏನೋ ನಿರ್ಜೀವ ವಸ್ತುನ, ಹಾಂ ಪ್ರತಿಯೊಂದು ಏನೇ ವಸ್ತುವನ್ನು ಮುಟ್ಟದು ಮುಟ್ಟಿ ನಾವು ಆ ಸ್ಪರ್ಶದಿಂದ ಕಂಡುಹಿಡಿತೀವಲ್ವ, ಅದೆಲ್ಲ ಏನಮ್ಮ ಅಂತಂದರೆ ನಮ್ಮದು ಸ್ಪರ್ಶದಿಂದ ಕಂಡುಹಿಡಿಯುವಂಥದ್ದು ಒಂದನೇ ಸೆನ್ಸ್.
ಹ್ಮ್
ಓಕೆ, ಸ್ಪರ್ಶ. ಎರಡನೇ ಸೆನ್ಸ್ ಏನು? ಮೂಗು.
ಸ್ಮೆಲ್
ಈ ಮೂಗಿನಲ್ಲಿ ಯಾವ ರೀತಿಯಾಗಿ ಕೆಲಸ ಮಾಡುತ್ತೆ ಅಂತಂದರೆ ಇದು ಸುವಾಸನೆಯೇನ ಇಲ್ಲ ದುರ್ವಾಸನೆನಾ, ಅರ್ಥ ಆಯ್ತಾ? ಇದು ಸಂಪಿಗೆ ಸ್ಮೆಲ್ಲ ಅಥವಾ ಮಲ್ಲಿಗೆ ಸ್ಮೆಲ್ಲ, ಇದು ಯಾವ ಥರ ಸ್ಮೆಲ್ಲು, ಇದು ಈ ಸ್ಮೆಲ್ ಬಂದ ತಕ್ಷಣವೇ ಓ ಇಲ್ಲೇನೋ ನಡೀತಾ ಇದೆ, ಇಲ್ಲೇನೋ ಒಂದು ಇದಾಗ್ತಾ ಇದೆ ಅನ್ನುವಂಥದ್ದನ್ನು ಕಂಡುಹಿಡಿಯುತ್ತೆ ನೋಡಿ. ಅದು ಎರಡನೇ ಸೆನ್ಸು, ಅದು ಮೂಗು.
ಎರಡನೇ ಸೆನ್ಸ್,
ಇದು ಕೆಲವು ಸಮಯದಲ್ಲಿ ತುಂಬ ಅದ್ಭುತವಾದಂಥ ಕೆಲಸವನ್ನು ಮಾಡುತ್ತೆ. ಯಾಕೆಂತಂದರೆ ಆ ಒಂದು ಗ್ರಹಣಶೀಲತೆ ಶಕ್ತಿಯನ್ನು ಹೊಂದಿರುತ್ತೆ ಈ ಸೆನ್ಸು. ನಮ್ಮ ವಾಸನೆಯನ್ನು ಕಂಡುಹಿಡಿಯುವಂಥ ಸೆನ್ಸ್ ಏನು ಅಂತಂದರೆ ನಮ್ಮ ಮೂಗು ಅಲ್ವಾ? ಮೂರನೇ ಸೆನ್ಸ್ ಏನು?
ಮೂರನೇ ಸೆನ್ಸ್ ಏನು ಅಂತಂದರೆ ಕಿವಿ.
ಕಿವಿ.
ಓಕೆನಾ? ಈ ಕಿವಿ ಯಾವ ರೀತಿ ಕೆಲಸ ಮಾಡುತ್ತಮ್ಮ ಅಂದರೆ, ಇದು ಅಷ್ಟೇ ನಮ್ಮ ಇಂದ್ರಿಯಗಳಲ್ಲಿ ಅದ್ಭುತವಾದ ಇಂದ್ರಿಯಗಳು ನೋಡಿ. ಆ ಸೃಷ್ಟಿ ಮಾಡಿದ್ದಾನೆ ಸೃಷ್ಟಿಕರ್ತ ಅಂತಂದರೆ ತುಂಬ ಅದ್ಭುತವಾಗಿ ನಮ್ಮ ದೇಹವನ್ನು ಸೃಷ್ಟಿ ಮಾಡಿದ್ದಾನೆ, ಅದರಲ್ಲಿ ಇಂದ್ರಿಯಗಳನ್ನು ತುಂಬ ಅದ್ಭುತವಾಗಿಟ್ಟಿದ್ದಾನೆ. ಈಗ ಕಿವಿ, ಈ ಕಿವಿ ಯಾವ ರೀತಿ ಕೆಲಸ ಮಾಡುತ್ತೆ ಅಂತಂದರೆ, ಈಗ ಒಂದು ಶಬ್ದವನ್ನು ಕೇಳಿದ ತಕ್ಷಣ ಇದು ಸುಮಧುರವಾಗಿದೆ ಇಲ್ಲ ಕರ್ಕಶವಾಗಿದೆ ಅನ್ನೋದು ಕಂಡುಹಿಡಿತೀವಿ ನಾವು ಅಲ್ವಾ? ಮತ್ತೆ ಇನ್ನೊಂದು ಕೆಲಸ ಏನು ಮಾಡುತ್ತೆ ಅಂತಂದರೆ, ಈಗ ಒಂದು ಹೊಸ ಹಾಡು ಬಂತು, ಹೊಸ ಗಾನ ಭಜನ, ಇಲ್ಲ ಹಳೆ ಗಾನ ಭಜನನ ಇದು, ಇಲ್ಲ ಹಳೆ ಸಾಂಗ ಇದು ಅಲ್ವಾ?
ಹಾಂ ಹೌದು.
ಎಷ್ಟು ಎಷ್ಟು ಫಾಸ್ಟಾಗಿ ನಾವು ಕಂಡುಹಿಡಿತೀವಿ. ಆ ಕಿವಿಗೆ ಆ ಸೌಂಡ್ ಬಿದ್ದ ತಕ್ಷಣವೇ ನಾವು ಫಾಸ್ಟಾಗಿ ಕಂಡುಹಿಡಿತೀವಿ.
ಹ್ಞೂ ಹ್ಞೂ
ಅದು ಯಾವ ರೀತಿ ಆಗುತ್ತೆ ಅಲ್ವಾ? ಆ ಸೆನ್ಸ್ ಅನ್ನೋದು ನೋಡಿ ಯಾವ ರೀತಿ ಕಂಡುಹಿಡಿಯುತ್ತೆ ಅಂತ.
ಹೌದು
ಮತ್ತೆ ಏನಾಗುತ್ತೆ, ಇಲ್ಲಿ ಒಂದು ಉದಾಹರಣೆ ಹೇಳಬೇಕು ಅಂದರೆ, ಒಂದು ಸಂಗೀತ ಕಲಿತಾ ಇರ್ತಾರೆ. ಸಂಗೀತಕಾರ ಏನು ಸಂಗೀತ ಕಲಿತಾ ಇರ್ತಾರೆ ಅಂದರೆ, ಸಾರಿ ಗ ಮ ಪ ದ ನಿ ಸ ಸ ನಿ ದ ಪ ಮ ಗ ರೇ ಸ ಹಿಂಗಂದಾಗ ಯಾರು ಸಂಗೀತ ಬರುತ್ತೆ ಅವರಿಗೆ ಆ ಕಿವಿ ಅನ್ನೋದು ಬೇಗನೆ ಹೇಳ್ಕೊಳ್ಳುತ್ತೆ. ಏನಂತಂದರೆ ಆ ಸೌಂಡನ್ನು, ಆ ಗ್ರಹಣಶೀಲ ಶಕ್ತಿಯನ್ನು ಬೇಗನೆ ಹೇಳ್ಕೊಳ್ಳುತ್ತೆ. ಏಯ್, ಎಲ್ಲೋ ಒಂದು ಸಂಗೀತ ಕೇಳಿಸ್ತಾ ಇದೆಯಲ್ಲ ಅಲ್ವಾ ಅಂತ ಹೇಳ್ಕೊಳ್ಳುತ್ತೆ.
ಹೌದು ಹೌದು
ಇನ್ನೊಬ್ಬರು ಏನು ಮಾಡ್ತಾ ಇರ್ತಾರೆ, ತ ದಿ ತೋಮ್ ನಮ್ ತ ದಿ ತೋಮ್ ನಮ್ ತ ದಿ ತೋಮ್ ನಮ್ ತತ್ತ ದಿದ್ದಿ ತೊಮ್ ತೊಮ್ ನಮ್ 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 ನಮ್, ಈ ರೀತಿಯಾಗಿ ಹೇಳ್ತಾ ಇರ್ತಾರೆ. ಇನ್ನು ಕೆಲವರು ತಕ್ಕ ದಿಮ್ಮಿ ತಕ್ಕ ಜಣ್ಣು ತಕ್ಕ ದಿಮ್ಮಿ ತಕ್ಕ ಜಣ್ಣು ತಕ್ಕ ದಿಮ್ಮಿ ತಕ್ಕ ಜಣ್ಣು ತಕ್ಕ ದಿಮ್ಮಿ ತಕ್ಕ ಜಣ್ಣು ತತ್ತಿ ಕೆಳ ದೀರ್ಘ ಕೆಳ ತಕ್ಕ ದಿಮ್ಮಿ ತಕ್ಕ ಜಣ್ಣು ತಕ್ಕ ದಿಮ್ಮಿ ತಕ್ಕ ಜಣ್ಣು ದಿತ್ತ ಕೆಟ ದಿತ್ತ ಕೆಟ ತಕ್ಕ ದಿಮ್ಮಿ ತಕ್ಕ ಜಣ್ಣು ದಿತ್ತ ಕೆಟ ದಿತ್ತ ಕೆಟ, ಈ ರೀತಿಯಾಗಿ ಸಂಗೀತವನ್ನು ಯಾರು ಕಲಿತಾ ಇರ್ತಾರೆ ಅವ್ರಿಗೆ ಏನು ಮಾಡುತ್ತೆ ಈ ಗ್ರಹಣಶೀಲ ಶಕ್ತಿ ಏನು ಮಾಡುತ್ತೆ ಅಂತಂದರೆ, ಓ ಇವರೇನೋ ಒಂದು ಸಂಗೀತ ಹೇಳ್ತಾ ಇದ್ದಾರೆ, ಇದು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ಅವನ ಒಂದು ಗಮನವನ್ನು ಅಲ್ಲಿ ಏನು ಮಾಡ್ತಾ ಇದೆ, ಇದು ಕಿವಿ ಏನು ಮಾಡ್ತಾ ಇದೆ ಅಂತಂದರೆ ಆ ಒಂದು ಸೌಂಡನ್ನು ಕೇಂದ್ರೀಕರಿಸುತ್ತೆ, ಸೆಳೆಯುತ್ತೆ.
ಹ್ಞೂ ಹ್ಞೂ
ಈಗ ನಾವು ಕೆಲವೊಂದು ಇದರಲ್ಲಿ ನ್ಯೂಸಲ್ಲೆಲ್ಲ ಕೇಳಿದ್ದೀವಿ, ಏನಂತ, ಒಂದು ಸಂಗೀತದಿಂದ ಒಬ್ಬ ಮನುಷ್ಯನ ಅನಾರೋಗ್ಯವನ್ನು ಆರೋಗ್ಯವಾಗಿ ಮಾಡಿದ್ದಾರೆ ಅಂತ ನಾವು ಕೇಳಿದ್ದೀವಿ ಅಲ್ವಾ?
ಇವಾಗ ಮಾಡಿ. ಹೌದು ಹೌದು
ಹಂಗಿರ್ಬೇಕಾಗಿದ್ರೆ ಆ ಕಿವಿಯ ಶಕ್ತಿ ಎಷ್ಟಿದೆ ಅನ್ನೋದನ್ನು ನಾವು ತಿಳ್ಕೊಬೇಕು.
ಹೌದು ಹೌದು ಹೌದು.
ಅರ್ಥ ಆಯ್ತಲ್ವಾ? ಈ ರೀತಿಯಾಗಿ ಯಾವುದು ಸರಿಯಾದ ಶಬ್ದ, ಯಾವುದು ಒಳ್ಳೆಯ ಗಾನ, ಇದೆಲ್ಲ ಕಂಡುಹಿಡಿರುವಂಥದ್ದು ನಮ್ಮ ಕಿವಿ.
ಕಿವಿ.
ನೆಕ್ಸ್ಟ್ ಯಾ ಎಷ್ಟನೇ ಸೆನ್ಸು?
ನಾಲ್ಕು.
ನಾಲ್ಕನೇ ಸೆನ್ಸ್. ನಾಲ್ಕನೇ ಸೆನ್ಸ್ ಯಾವುದಮ್ಮ ಅಂತಂದರೆ ನಮ್ಮ ನಾಲಿಗೆ.
ನಾಲ್ಗೆ.
ಇದು ಯಾವ ರೀತಿ ಕೆಲಸ ಮಾಡುತ್ತೆ ಅಂತಂದರೆ, ಇದು ಅದ್ಭುತವಾದಂಥ ಕೆಲಸವನ್ನು ಮಾಡುತ್ತೆ. ಏನಂದರೆ, ಈಗ ಒಂದು ಚಾಕ್ಲೇಟನ್ನು ತೆಗೆದು ನಿನ್ನ ಬಾಯಲ್ಲಿಟ್ಟ ತಕ್ಷಣ ಇದು ಸಿಹಿಯಾಗಿದೆಯಾ ಅಲ್ವಾ, ಇಲ್ಲ ಖಾರ ಇದೆಯಾ ಅನ್ನೋದನ್ನ ಟಕ್ ಅಂತ ಹೇಳ್ಬಿಡುತ್ತೆ. ಇಲ್ಲ ಏನಾದರೂ ನಾವು ಒಂದು ತಿಂಡಿಯನ್ನು ತಿಂತಾ ಇರ್ತೀವಿ, ಒಂದು ಸಾಂಬಾರು ಯಾವ ರೀತಿ ಇದೆ, ಇದು ಉಪ್ಪು ಜಾಸ್ತಿ ಆಗಿದೆಯಾ, ಇಲ್ಲ ಉಪ್ಪು ಕಡಿಮೆ ಆಗಿದೆಯಾ, ಇಲ್ಲ ಖಾರ ಜಾಸ್ತಿ ಆಗಿದೆಯಾ, ಖಾರ ಕಡಿಮೆ ಆಗಿದೆಯಾ, ಇದು ರುಚಿಯಾಗಿ ಮಾಡಿದ್ದಾರ ಇಲ್ವಾ, ಇದನ್ನೆಲ್ಲನೂ ಯಾವ್ದು ಕಂಡುಹಿಡಿಯುತ್ತೆ?
ಇಲ್ವಾ? ಹ್ಮ್. ನಾಲಿಗೆ.
ನಾಲಿಗೆ ಕಂಡುಹಿಡಿಯುತ್ತೆ. ನಮ್ಮ ನಾಲಿಗೆ ಮೇಲೆ ಇಟ್ಟ ತಕ್ಷಣವೇ ಏನು ಕಂಡುಹಿಡಿಯುತ್ತೆ?
ಆ ರುಚಿ.
ರುಚಿಯನ್ನು ಕಂಡುಹಿಡಿಯುತ್ತೆ. ಯಾವುದೇ ರುಚಿ ಆಗಿರಲಿ, ಇದು ಟೇಸ್ಟ್ ಆಗಿದೆಯಾ, ಟೇಸ್ಟ್ ಇಲ್ಲ, ಏನು ಎಲ್ಲವನ್ನ ಅದ್ಭುತವಾಗಿ ಕಂಡುಹಿಡಿಯುತ್ತೆ ನಮ್ಮ ನಾಲಿಗೆ.
ನಾಲಿಗೆ.
ಇದು ಎಷ್ಟನೇ ಸೆನ್ಸ್?
ನಾಲ್ಕು.
ನಾಲ್ಕನೇ ಸೆನ್ಸ್. ಈಗ ಐದನೇ ಸೆನ್ಸ್ ಏನಮ್ಮ ಅಂದರೆ ನಮ್ಮ ಕಣ್ಣು.
ಕಣ್ಣು. ಹ್ಮ್.
ಇದು ಸಹ ಅಷ್ಟೇ ಮನುಷ್ಯನಿಗೆ ಅದ್ಭುತವಾದಂಥ ಕೆಲಸವನ್ನು ಮಾಡುತ್ತೆ. ಈ ಸೆನ್ಸ್ ಇದೆಯಲ್ಲ, ಇದು ಅದ್ಭುತವಾಗಿ ಕೆಲಸ ಮಾಡುತ್ತೆ. ಯಾವ ರೀತಿ ಮಾಡುತ್ತೆ ಅಂದ ತಕ್ಷಣ, ಈಗ ನಮ್ಮ ಎದುರುಗಡೆ ಯಾರಾದರೂ ಒಬ್ಬರು ಬಂದ ತಕ್ಷಣ ಅವರನ್ನು ನಾವು ಯಾರು ಅಂತ ಕಂಡುಹಿಡಿತೀವಿ
ಹ್ಮ್ ಹ್ಮ್.
ಅಲ್ವಾ? ಇಲ್ಲ ಯಾರಾದರೂ ಒಬ್ಬ ಗುರುಗಳು ಬಂದರು ಅಂತ ಇಟ್ಕೊಳ್ಳಿ, ಅವರಿಗೆ ಟಕ್ಕಂತ ನಮಸ್ಕಾರ ಮಾಡ್ತೀವಿ.
ಹ್ಮ್.
ಇಲ್ಲ ಯಾವುದಾದ್ರು ಒಂದು ದೇವಸ್ಥಾನ ಕಾಣಿಸುತ್ತೆ, ದೇವಾಲಯ ಒಂದು ಕಾಣಿಸುತ್ತೆ ಅಂತ ಇಟ್ಕೊಳ್ಳಿ, ಆವಾಗ ಏನು ಮಾಡ್ತೀವಿ? ಆ ದೇವ್ರಿಗೆ ನಮಸ್ಕಾರ ಮಾಡ್ತೀವಿ. ಯಾರಾದರೂ ಸ್ವಾಮೀಜಿ ಬಂದರು ಅಂತ ಇಟ್ಕೊಳ್ಳಿ, ಅವ್ರಿಗೆ ನಮಸ್ಕಾರ ಮಾಡ್ತೀವಿ. ಟಕ್ಕಂತ ಕಂಡು ಹಿಡಿದು ಬಿಡುತ್ತೆ ನೋಡಿ, ಇದು ನೋಡಿದ ತಕ್ಷಣನೇ ಕಂಡು ಹಿಡಿದು ಬಿಡುತ್ತೆ. ಇಲ್ಲ ಅಲ್ಲೆಲ್ಲಾದರೂ ಹೋಗ್ತಾ ಇದ್ದೀವಿ, ನಮಗೆ ಹುಲಿ ಕಾಣಿಸ್ತು ಅಂತ ಇಟ್ಕೊಳ್ಳಿ, ಆವಾಗ ಹೆಂಗಿರುತ್ತೆ? ಅಟ್ ಅಲರ್ಟ್ ಆಗಿಬಿಟ್ಟಿರ್ತೀವಿ ನಾವು ಅಲ್ವಾ?
ಭಯ ಆಗ್ಬಿಡುತ್ತೆ.
ಎಲ್ಲಿ ಹೋಗಿ ನಾವು ಔತ್ಕೊಬೇಕು ಅನ್ನೋದ್ರ ಬಗ್ಗೆ ನಾವು ಯೋಚನೆ ಮಾಡ್ತಾ ಇರ್ತೀವಿ ಅಲ್ವಾ?
ಹೌದು ಗುರೂಜಿ. ಹಾ, ಹೌದು. ಹ್ಮ್.
ಮತ್ತು ಏನಾದರೂ ಒಂದು ದೇವರ ಉತ್ಸವ ಆದಾಗ ಆ ದೇವರನ್ನು ನೋಡಿ ನಾವು ಅಲ್ಲಿ ನಿಂತ್ಕೊಬೇಕು, ಇನ್ನೂ ಸ್ವಲ್ಪ ಹೊತ್ತು ನೋಡಬೇಕು ಅನ್ನಿಸ್ತಾ ಇರುತ್ತೆ ಅಲ್ವಾ?
ಹಾ, ಹೌದು ಹೌದು. ಹ್ಮ್.
ಪ್ರತಿ ಒಂದನ್ನು ನಾವು ಏನು ಕಣ್ಣಲ್ಲಿ ನೋಡ್ತೀವೋ ಆ ಒಂದು ಪವರನ್ನು ಕೊಟ್ಟಿರುವಂಥದ್ದು ಆ ಪುಣ್ಯಾತ್ಮನಿಗೆ ನಾವು ಥ್ಯಾಂಕ್ಸನ್ನು ಹೇಳಬೇಕು. ಅರ್ಥ ಆಯ್ತಾ? ಆ ರೀತಿಯಾಗಿ ಈ ಫೈವ್ ಸೆನ್ಸ್ ಅನ್ನೋದು ತುಂಬ ಅದ್ಭುತವಾದಂಥ ಕೆಲಸಗಳನ್ನು ಮಾಡುತ್ತೆ. ಈಗ ಬರಬೇಕು ನಾವು ಎಲ್ಲಿಗೆ?
Sixth sense.
ನೀವು ಕೇಳಿರುವಂಥ ಪ್ರಶ್ನೆಗೆ ನಾವು ಇಲ್ಲಿ ಬರ್ತೀವಿ. ಈ ಸಿಕ್ಸ್ ಸೆನ್ಸ್ ಅಂದರೆ ಏನು? ಈ ಸಿಕ್ಸ್ ಸೆನ್ಸ್ ಯಾವ ರೀತಿ ಕೆಲಸ ಮಾಡುತ್ತೆ ಅಂದಾಗ, ಈ ಸಿಕ್ಸ್ ಸೆನ್ಸ್ ಪವರ್ ಅನ್ನೋದು ತುಂಬ ಮಹಾ ಅದ್ಭುತವಾಗಿರುವಂಥದ್ದು. ಈ ಐದು ಸೆನ್ಸಿಗಿನ್ನ ಮಹಾ ಅದ್ಭುತ ಅಂದರೆ ಸಿಕ್ಸ್ ಸೆನ್ಸ್.
ಹ್ಮ್.
ಅರ್ಥ ಆಯ್ತಲ್ಲ? ಇದು ಯಾವ ರೀತಿ ಕೆಲಸ ಮಾಡುತ್ತೆ ಅಂತಂದರೆ, ಇದು ಯಾವ ರೀತಿ ಅಂತಂದರೆ, ಈಗ ನಮ್ಮ ಮೊಬೈಲ್ ಇದೆ, ಓಕೆನಾ? ನಮ್ಮ ಮೊಬೈಲ್ ಇದೆ, ಮೊಬೈಲನ್ನು ನಾವು ಎಲ್ಲೋ ಇಟ್ಬಿಟ್ಟಿರ್ತೀವಿ, ಬೇರೆ ಕಡೆ ಇಟ್ಟಿರ್ತೀವಿ. ಅಲ್ಲಿ ಕಾಲ್ ಬರುತ್ತೆ, ರಿಂಗ್ ಬಂದ ತಕ್ಷಣವೇ ನಾವು ಏನಂತ ಹೇಳ್ತೀವಿ ಅಂದರೆ, ಹೇ ಅವನೇ ಇರ್ಬೋದು ನೋಡ ಕಾಲ್ ಮಾಡಿರೋದು ಅಂತೇಳಿ.
ಹಾ, ಹೌದು ಗುರು.
ಅರ್ಥ ಆಯ್ತಾ? ಆ ಫೋನ್ ತೆಗೆದ ತಕ್ಷಣವೇ ಅದೇ ವ್ಯಕ್ತಿ ಕಾಲ್ ಮಾಡಿರ್ತಾನೆ.
ಹಾ, ಕರೆಕ್ಟ್ ಕರೆಕ್ಟ್. ಹಾ, ಅವರೇ ಇರ್ಬೋದೇನೋ, ಆಗಿರ್ಬೋದು.
ಅರ್ಥ ಆಯ್ತಾ?
ಹ್ಮ್ ಹ್ಮ್.
ಆಮೇಲೆ ನಾವು ಏನು ಹೇಳ್ತೀವಿ, ಏಯ್ ನಾನು ಬೆಳಿಗ್ಗೆ ಎಲ್ಲ ತಿಳ್ಕೊಂಡು ನಿನ್ನ ನಿನ್ನನ್ನು ನಿನ್ನ ಮಾ ನೆನೆಸ್ಕೊಂಡೆ, ನಿನ್ನ ಮಾತೇ ಮಾತಾಡ್ತಾ ಇದ್ದೆ, ಹಾಂ ವಾಗ್ಲೇ ಕಾಲ್ ಮಾಡಿಬಿಟ್ಟಿದ್ಯಾ, ನಾನು ಅಂದ್ಕೊಂಡು ನೋಡೋ ದಿನ ನನಗೆ ಗೊತ್ತಾಯ್ತು ನೀನು ಫೋನ್ ಮಾಡಿದ್ದೀಯಾ ಅಂತ.
ಹಾ, ಬೆಳಗ್ಗೆ ನೆನ್ಸ್ಕೊಳ್ತಾ ಇದ್ನ.
ಈ ಸೆನ್ಸ್ ಯಾವ್ದು ಕಂಡು ಹಿಡ್ದಿದೆ ಈಗ?
Sixth sense.
ಇದು ಸಿಕ್ಸ್ ಸೆನ್ಸ್ ಕೆಲಸ ಮಾಡುತ್ತೆ. ಈಗ ಒಬ್ಬ ತಾಯಿ ಇದ್ದಾರೆ, ತಾಯಿ ಇದ್ದಾಳೆ, ಎಳೆ ಮಗು ಇದೆ, ಪಕ್ಕದಲ್ಲಿ ಮಗು ಮಲಸ್ಕೊಂಡು ಮಲ್ಕೊಂಡ್ಬಿಟ್ಟಿದೆ, ತುಂಬ ನಿದ್ದೆ ಮಾಡ್ತಾಯಿದೆ ನಿದ್ದೆ ಮಾಡ್ತಾಯಿದೆ. ಪಕ್ಕದಲ್ಲಿ ವಾಹನಗಳೆಲ್ಲ ಚಾಲನೆ ಮಾಡ್ತಾಯಿದೆ, ಏನೋ ಬಸ್ಸುಗಳು ಕಾರುಗಳು ಎಲ್ಲ ಹೋಗ್ತಾ ಇದೆ, ಹಾರನ್ಗಳು ಹೊಡಿತಾ ಇದೆ, ಗಾಡಿಗಳು ಹೋಗ್ತಾ ಇದೆ. ಆದ್ರೇನು ಆ ತಾಯಿಗೆ ಕೇರೇ ಇಲ್ಲ, ಆರಾಮಾಗಿ ನಿದ್ದೆ ಮಾಡ್ತಾ ಇದ್ದಾಳೆ. ಪಕ್ಕದಲ್ಲಿ ಮಗುವನ್ನು ಮಲಗಿಸ್ಕೊಂಡು ನಿದ್ದೆ ಮಾಡ್ತಾ ಇದ್ದಾಳೆ.
ಹ್ಮ್
ಅರ್ಥ ಆಯ್ತಾ? ಅಷ್ಟು ವಾಹನಗಳ ಸೌಂಡ್ ಶಬ್ದದಲ್ಲೂ ತಾಯಿಗೆ ಏನೂ ಕೇಳಿಸಿಲ್ಲ.
ಹ್ಮ್ ಹ್ಮ್
ಆದರೆ ಈ ಮಗು ಒಂದು ಚೂರು ಹತ್ತು ತಕ್ಷಣ ಆ ತಾಯಿ ಎದ್ದು ಅಲರ್ಟ್ ಆಗ್ಬಿಡ್ತಾಳೆ.
ಹ್ಮ್
ಆ ಸೆನ್ಸ್ ಎಲ್ಲಿಂದ ಬಂತು?
ಸಿಕ್ಸ್ತ್ ಸೆನ್ಸಾ?
ಅದೇ ಸಿಕ್ಸ್ ಸೆನ್ಸ್.
ಓಕೆ,
ಈ ಸಿಕ್ಸ್ ಸೆನ್ಸ್ ಪವರನ್ನು ನಾವೇನಾದರೂ ತಿಳ್ಕೊಂಡು ಆ ಸಿಕ್ಸ್ ಸೆನ್ಸ್ ಪವರನ್ನು ಆಕ್ಟಿವೇಶನ್ ಮಾಡಿಕೊಂಡ್ರೆ ನಮ್ಮ ಜೀವನದಲ್ಲಿ ಅದ್ಭುತಗಳು ನಡೆಯುತ್ತೆ. ಆ ಸಿಕ್ಸ್ ಸೆನ್ಸ್ ಪವರನ್ನು ನಾವು ಯಾವ ರೀತಿ ಆಕ್ಟಿವೇಶನ್ ಮಾಡಬೇಕು ಅನ್ನೋದು ಗೊತ್ತಿರಬೇಕು.
ಹೌದು.
ಈ ಸಿಕ್ಸ್ ಸೆನ್ಸ್ ಪವರ್ ಆಕ್ಟಿವೇಶನ್ ಆದಮೇಲೆ ಏನಾಗುತ್ತೆ ಅಂತಂದರೆ, ನಾವಿಲ್ಲಿ ಕುಳಿತುಕೊಂಡೆ ನಮಗೇನಾದರೂ ಬೇಕು ಒಂದು ವಸ್ತು ಅಂತಂದರೆ ಆರಾಮಾಗಿ ಆದಷ್ಟು ಕದೆ ಬಂದ್ಬಿಟ್ಟಿರುತ್ತೆ. ಅಂದರೆ ಯಾವುದೋ ಒಂದು ವ್ಯಕ್ತಿ ಮುಖಾಂತರ ಆ ವಸ್ತು ನಮಗೆ ಬರುತ್ತೆ.
ಹ್ಮ್
ಇಲ್ಲ ಏನೋ ಒಂದು ಕೆಲಸ ಆಗಬೇಕು, ಆ ಕೆಲಸಕ್ಕೆ ಸಂಬಂಧಪಟ್ಟಂಥ ವ್ಯಕ್ತಿ ನಮ್ಮ ಹತ್ರ ಬರ್ತಾನೆ.
ಹ್ಮ್ ಹೌದು.
ಅರ್ಥ ಆಯ್ತಾ? ಈ ರೀತಿಯಾಗಿ ಆ ಸಿಕ್ಸ್ ಸೆನ್ಸ್ ಅನ್ನೋದು ಏನು ಮಾಡುತ್ತೆ? ಕೆಲಸ ಮಾಡುತ್ತೆ.
ಓಕೆ,
ಆ ಸಿಕ್ಸ್ ಸೆನ್ಸನ್ನು ಯಾವ ರೀತಿ ಆಕ್ಟಿವೇಶನ್ ಮಾಡಬೇಕು?
ಹಾಂ
ಆ ಸಿಕ್ಸ್ ಸೆನ್ಸು ಎಲ್ಲಿದೆ? ಆ ಸಿಕ್ಸ್ ಸೆನ್ಸ್ ಪವರ್ ನಮ್ಮಲ್ಲಿದೆ, ಅದು ಎಲ್ಲಿದೆ ಅದು ಯಾರಿಗೂ ಗೊತ್ತಿಲ್ಲ. ಅರ್ಥ ಆಯ್ತಾ? ಆದರೆ ನಮ್ಮ ಇದು ಕ್ಲಾಸ್ಗಳಲ್ಲಿ ಇದನ್ನು ಅದ್ಭುತವಾಗಿ ಆಕ್ಟಿವೇಶನ್ ಮಾಡ್ತೀವಿ. ನಮ್ಮ ಕ್ಲಾಸ್ಗಳಿಗೆ ಬರೋಂಥವರಿಗೆ ಇದನ್ನು ಈ ಸಿಕ್ಸ್ ಸೆನ್ಸ್ ಪವರನ್ನು ಯಾವ ರೀತಿ ಆಕ್ಟಿವೇಶನ್ ಮಾಡ್ಕೊಬೇಕು, ಈ ಸಿಕ್ಸ್ ಸೆನ್ಸ್ ಪವರ್ ಆಕ್ಟಿವೇಶನ್ ಆದರೆ ಏನಾಗುತ್ತೆ ಎಲ್ಲ ಕ್ಲಿಯರಾಗಿ ಹೇಳ್ಕೊಡ್ತೀವಿ ನಾವು. ಯಾಕೆಂದರೆ ಇದು ಇಲ್ಲಿ ಹೇಳುವ ಹೇಳುವುದಕ್ಕೆ ಆಗೋದಿಲ್ಲ, ಯಾಕೆಂತಂದರೆ ಅದು ತುಂಬ ಸಮಯ ಬೇಕಾಗುತ್ತೆ.
ಹ್ಮ್
ಇಲ್ಲಿ ಹತ್ತು ನಿಮಿಷದಲ್ಲಿ ಹೇಳುವಾಗಿದ್ದರೆ ಹೇಳ್ಬಿಡ್ಬೋದು, ಅರ್ಥ ಆಯ್ತಾ? ಅದಕ್ಕೆ ತುಂಬ ಸಮಯ ತಗೊಳ್ಳುತ್ತೆ. ಅದನ್ನು ಪ್ರತಿಯೊಂದನ್ನು ನಿಮ್ಗೆ ಅರ್ಥ ಆಗುವ ರೀತಿಯಲ್ಲಿ ಅದನ್ನು ಹೇಳ್ಕೊಂಬಂದು ಹೇಳ್ಕೊಂಬಂದು ಲಾಸ್ಟಲ್ಲಿ ಅದಕ್ಕೆ ಉದಾಹರಣೆ ಕೊಟ್ಟಾಗ ನಿಮ್ಗೆ ಅರ್ಥ ಆಗುತ್ತೆ. ಅಲ್ಲಿ ತನಕನೂ ಆ ಸಿಕ್ಸ್ ಸೆನ್ಸನ್ನು ಆಕ್ಟಿವೇಶನ್ ಮಾಡೋದೇನು ಅಂತ ಗೊತ್ತಾಗೋದಿಲ್ಲ.
ಗೊತ್ತಾಗುತ್ತೆ. ಓಕೆ,
ಅದನ್ನೇ ನೋಡಿ ಕೆಲವರು ದೊಡ್ಡವರೆಲ್ಲ ಹೇಳ್ತಾರೆ, ಥರ್ಡ್ I ಅಂತಾರೆ, ಮೂರನೇ ಕಣ್ಣು ಅಂತಾರೆ, ಮೂರನೇ ಕಣ್ಣು ಅಂತಾರೆ.
ಥರ್ಡ್ I, ಮೂರನೇ ಕಣ್ಣು. ಹಾಂ, ಹ್ಮ್
ಅರ್ಥ ಆಯ್ತಾ? ಈ ಥರ ಅದ್ಭುತವಾಗಿ ನಾನಾ ಹೆಸರುಗಳಿಂದ ಕರೀತಾರೆ. ಆದರೆ ಇದು ಎಲ್ಲ ಮೇನ್ ಏನಂದರೆ ಈ ಸಿಕ್ಸ್ ಸೆನ್ಸ್.
ಹೌದು ಗುರುಜಿ.
ಅರ್ಥ ಆಯ್ತಾ? ಈ ರೀತಿಯಾಗಿ ಇದು ಕೆಲಸ ಮಾಡುತ್ತೆ. ಇದು ನಮ್ಮ ಸಬ್ಜೆಕ್ಟಲ್ಲಿ ಯಾವ ರೀತಿ ಅಂತಂದರೆ, ಈ ಸಿಕ್ಸ್ ಸೆನ್ಸನ್ನು ಆಕ್ಟಿವೇಶನ್ ಮಾಡಿದ ಮೇಲೆ ಇದು ಆಕ್ಟಿವೇಶನ್ ಆಗದಿದ್ರೆ ಏನಾಗುತ್ತೆ ಗುರುಜಿ ಅಂತ ನಿಮ್ಮಲ್ಲಿ ಒಂದು ಪ್ರಶ್ನೆ ಬಂದಿರಬೇಕು ಅಲ್ವಾ? ಈಗ ನೀವು ಒಂದು ಮೊಬೈಲ್ ತೊಗೊಂಡಿದ್ದೀರಿ, ಓಕೆ, ಅದ್ರಲ್ಲಿ ಸಿಮ್ ಹಾಕಿದ್ದೀರಿ ಅಲ್ವಾ?
ಓಕೆ,
ಅದು ಆಕ್ಟಿವೇಶನ್ ಆಗಿಲ್ಲ ಅಂದ್ರೆ ಏನಾಗುತ್ತೆ?
ವೇಸ್ಟು ಸಿಮ್ಮು ಹಾಂ, ಯಾರು ಕಾಲ್ ಮಾಡೋಕ್ಕಾಗಲ್ಲ.
ಅಲ್ವಾ? ಆಕ್ಟಿವೇಶನ್ ಆಗಿಲ್ಲ ಯಾರಿಗೂ ಕಾಲ್ ಮಾಡೋಕ್ಕೆ ಆಗೋದಿಲ್ಲ, ಫೋನ್ ಮಾತಾಡೋಕ್ಕೂ ಆಗಲ್ಲ.
ಹಾಂ, ಹೌದು.
ಅದೇ ರೀತಿಯಾಗಿ ನಿಮ್ಮಲ್ಲಿರುವಂತಹ ಆ ಸಿಕ್ಸನ್ನು ಸಿಕ್ಸ್ ಸೆನ್ಸ್ ಪವರನ್ನು ಮಾಡಿ ಆಕ್ಟಿವೇಶನ್ ಆಗಬೇಕು. ಆವಾಗ ಅದು ಕೆಲಸ ಮಾಡೋದಕ್ಕೆ ಸ್ಟಾರ್ಟ್ ಮಾಡುತ್ತೆ.
ಎಸ್ ಗುರುಜಿ, ಅದ್ಭುತವಾಗಿ ಹೇಳಿದ್ರಿ. ನಾವೆಲ್ಲ ಚಿಕ್ಕ ವಯಸ್ಸಲ್ಲಿ ಸಿಕ್ಸ್ತ್ ಸೆನ್ಸ್ ಅಂತಂದ್ರೆ ಏನೋ ನಾವು ಅನ್ಕೊಂಡಿದ ತಕ್ಷಣ ಆಗೋಯ್ತಾ, ಓ ಇದು ನನ್ನಲ್ಲಿ ಪವರ್ ಇದೆ ಅನ್ನೋದು ಒಂದು ಫೀಲ್ ಇತ್ತು. ಸೊ ಅದಕ್ಕೂ ಒಂದು ಪ್ರಾಸೆಸ್ ಇದೆ ಅನ್ನೋದು ನಿಮ್ಮಿಂದನೇ ಕಲ್ತಿದ್ದು ನಾನು. ಸೊ ತುಂಬಾನೇ ಚೆನ್ನಾಗಿ ಹೇಳಿದ್ರಿ ಗುರುಜಿ. ಸೊ ಇವತ್ತು ಇದನ್ನೆಲ್ಲ ಎಕ್ಸ್ಪ್ಲನೇಷನ್ ಕ್ಲಾಸಲ್ಲಿ ಕೊಡ್ತೀರಾ ಅಂತ ಹೇಳಿದ್ದೀರಾ. ಸೊ ಇದೆಲ್ಲ ನೀವು ಹೇಳಿದ್ದಷ್ಟು ಜನ ಅಳವಡಿಸ್ಕೊಳ್ತಾರೆ, ಕ್ಲಾಸಿಗೆ ಬರ್ತಾರೆ ಅಂತ ಕೂಡ ನಾನು ಭಾವಿಸಿದ್ದೀನಿ. ಪ್ರಿಯ ವೀಕ್ಷಕರೇ, ಇಂದಿನ ಸಂಚಿಕೆಯಲ್ಲಿ ನೋಡಿದ್ರಲ್ಲ ಸಿಕ್ಸ್ತ್ ಸೆನ್ಸ್ನ ಯಾವ ರೀತಿ ಆಕ್ಟಿವೇಶನ್ ಮಾಡೋದು, ಅದಕ್ಕೆ ಎಷ್ಟು ಸಮಯ ತಗೊಳುತ್ತೆ, ನಿಮ್ಮಲ್ಲೂ ಕೂಡ ಸಿಕ್ಸ್ತ್ ಸೆನ್ಸ್ ಅನ್ನೋದು ಇದೆ ಅಂತ ನಮ್ಮ ಗುರುಜಿಗಳು ಹೇಳಿದ್ರು. ನೀವು ಕೂಡ ಸಿಕ್ಸ್ತ್ ಸೆನ್ಸ್ ಆಕ್ಟಿವೇಶನ್ ಮಾಡ್ಕೋಬೇಕು. ಈ ಆಕ್ಟಿವೇಶನ್ ಮಾಡ್ಕೊಳ್ಳೋದ್ರಿಂದ ನನ್ನಲ್ಲೂ ಕೂಡ ಒಂದು ಪಾಸಿಟಿವ್ನೆಸ್ ಬರಬೇಕು, ಪಾಸಿಟಿವ್ ಆಗಿ ಇರಬೇಕು, ದುಡ್ಡನ್ನು ಗಳಿಸ್ಬೇಕು, ಹಣ ಹಣ ಪೂರ್ತಿ ನನ್ನ ಮನೆ ಆಗಿರಬೇಕು ಅಂತ ಸೊ ಹೇಳ್ತಾ ಇದ್ದೀನಿ. ಸೊ ನೀವೆಲ್ಲರೂ ಕ್ಲಾಸಿಗೆ ಬರಲೇಬೇಕು ಅಂತ ಹೇಳ್ತಾ ಇದ್ದೀನಿ. ಸೊ ಮುಂದಿನ ಸಂಚಿಕೆಯಲ್ಲಿ ಹೊಸ ವಿಷಯದೊಂದಿಗೆ ನಾನು ಬರ್ತೀನಿ. ಅಲ್ಲಿ ತನಕ ನೀವು ನೋಡ್ತಾ ಇರಿ A S R S Money Mantra Kannada YouTube channel.
ಸರ್ವೇ ಜನ ಸುಖಿನೋ ಭವಂತು. Thank you universe.